ಯಾಕೆ ಸುಮಿತ್ರಾ ಬೇಸರಗೊಂಡಿರುವೆ?
ಹಾಗೇನಿಲ್ಲ ರೀ.
ಹುಚ್ಚಿ ಸುಮಿತ್ರಾ, ಇಂದು ನಮ್ಮ ಪ್ರಥಮ ರಾತ್ರಿ. ಅಂದರೆ ಕೈ ಹಿಡಿದ ಸತಿಪತಿಗಳಿಬ್ಬರು ಒಂದುಗೂಡಿ ಹಾಲು ಜೇನಿನಂತೆ ಸಿಹಿಯಾಗಿ ಹೊಸ ಬಾಳಿಗೆ ಕಾಲಿಡುವ ದಿನವಿದು. ಅಂಥದ್ರಲ್ಲಿ ನಿನ್ನ ಮುಖದ ಮೇಲೆ ಕಳೆಯೇ ಇಲ್ಲ ಸುಮಿತ್ರಾ. ನಿನ್ನ ಮುಖ ಬಾಡಬಾರದು ಸುಮಿತ್ರಾ, ಬಾಡಬಾರದು. ಯಾವಾಗಲೂ ಅರಳಿದ ಮಲ್ಲಿಗೆ ಹಾಗೆ ನಗು ನಗುತ್ತಾ ಇರಬೇಕು. ಹಾಗಾದರೆ ನಿನಗೇನಾದರೂ ತೊಂದರೆ ಇದ್ರೆ ಹೇಳು.
ನನ್ನನ್ನ ಬಿಟ್ಟು ಒಂದು ಕ್ಷಣ ಇರ್ತಿರ್ಲಿಲ್ಲ. ಈಗೇನ್ ಮಾಡ್ತಾನೋ ಏನೋ.
ಹುಚ್ಚಿ, ನೀನ್ ನನ್ನ ರಮೇಶನೇನು ಆರಾಮದಿಂದ ಇರುತ್ತಾನೆ. ನೀನೇನು ಬೇರೆ ಊರಿನಲ್ಲಿ ಇಲ್ಲವಲ್ಲ. ನಿನ್ನನ್ನು ನೋಡುವ ಆಸೆ ಅವನಿಗಾದರೆ ದಿನಕ್ಕೆ 1000 ಸಲ ಬಂದು ಹೋಗುತ್ತಾನೆ. ಸುಮಿತ್ರಾ, ಅಗೋ ನೋಡಲ್ಲಿ, ಆ ಹೂವಿನಲ್ಲಿರುವ ಮಕರಂದವನ್ನು ದುಂಬಿ ಹೇಗೆ ಹೀರುತ್ತದೆಯೋ ಹಾಗೆ ನಮ್ಮ ಬಾಳು ಸಹ ಇರಲಿ. ಸುಮಿತ್ರಾ, ಒಂದು ಇಂಪಾದ ಗೀತೆಯನ್ನು ನಿನ್ನ ಮಧುರ ಕಂಠದಿಂದ ಕೇಳಬೇಕೆನ್ನುವ ಆಸೆಯಾಗಿದೆ ಕಣೆ.
ನನಗೆ ಹಾಡಲು ಬರೋದಿಲ್ಲ ರೀ.
ಆಕಾಶದಲ್ಲಿ ಸಾವಿರಾರು ಮಿನುಗುವ ತಾರೆಗಳಿದ್ದರೂ ನನಗೆ ಮಿನುಗುವುದಿಲ್ಲ. ನನಗೆ ನೀನೇ ಮಿನುಗುವೆ. ಈ ನಿನ್ನ ಕೆಂಪಾದ ಬಣ್ಣ, ನೀಳವಾದ ಮೂಗು, ದಾಲಬ್ಬರಿ ಬೀಜದಂತ ನಿನ್ನ ದಂತ, ತೊಂಡೆ ಹಣ್ಣಿನಂತ ನಿನ್ನ ತುಟಿ, ಒಟ್ಟಾರೆ ಪಾರ್ವತಿಯ ನಯನಗಳು ನನ್ನ ಮನಸೆಳೆದು ಪ್ರೀತಿ ಎಂಬ ಹುತ್ತ ನಡೆಸಿ ನಿನ್ನನ್ನು ಮುದ್ದಿಟ್ಟು ಮೋಹಿಸುವ ಆಸೆಯಾಗುತ್ತದೆ ಕಣೆ. Sumitra, I love you Sumitra, I love you.